ನಾನು ಸಾಲದಲ್ಲಿ ಸಿಲುಕಿರೋರ್ಗೆ ಮಾತ್ರ ಗೊತ್ತು ಸಾಲದಲ್ಲಿ ಎಷ್ಟು ಕಷ್ಟ ಇದೆ, ನನಗೆ ಒಳ್ಳೇದಾಗಿದೆ ಅನ್ನೋ ಫೀಲು ಖಂಡಿತ ಇಂದ ನಮ್ಗೆ ಒಳ್ಳೇದಾಗುತ್ತೆ ಅಂದರೆ ಯಾಕೆ ಮಾಡಬಾರ್ದು?
ನಿಮಗೂ ಕೂಡ ಕೊಡೋ ಪ್ರಯತ್ನ ಅಂತೂ ಮಾಡೇ ಮಾಡ್ತೀನಿ.
ಇದನ್ನು ಎಲ್ಲಿ ತೊಗೊಂಡ್ರಿ ಅಂತ, ನಿಮ್ಮ ಸಾಲ ಎಲ್ಲ ತೀರೋಯ್ತು ನಾನು ನಿಮಗೆ ಕೇಳ್ತಾ ಇದ್ದೀನಿ.
ಸರ್ವಸಿದ್ಧಿ ಗಿಡ ಅಂದರೆ.
ದಯವಿಟ್ಟು ಮಾತ್ರ ನೆಗೆಟಿವ್ ಕಮೆಂಟ್ ಇರುತ್ತೋ ಅಷ್ಟು ಕಾಲು ಚಾಚಿದ್ರೆ ಎಲ್ಲ ಸಾಲ ಕೂಡ. ಆ ಗಿಡ ಬಂದಾಗಿಂದ ನಂಗೆ ಒಳ್ಳೇದಾಗಿದೆ ಸ್ನೇಹಿತರೆ.
ನಗುವ ನಯನ ಮಧುರ.
ನಮಸ್ತೆ ನನ್ನ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ನನಗೆ ತುಂಬ ಕ್ವಶನ್ ಕೇಳಿದ್ದೀರಾ, ಅವ್ರಿಗೆಲ್ಲ ನಾನು ಈ ವಿಡಿಯೋದಲ್ಲಿ ರಿಪ್ಲೈ ಮಾಡಬೇಕು ಅಂತ ಬಂದಿದ್ದೀನಿ. ಆದರೆ ಫಸ್ಟು ನಾನು ನಿಮಗೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ, ಕೆಲವರಿಗೆ ನಾನು ರಿಪ್ಲೈ ಮಾಡಿಲ್ಲ, ದಯವಿಟ್ಟು ಯಾರೂ ಕೂಡ ಬೇಜಾರಾಗಬೇಡಿ. ರಿಪ್ಲೈ ಮಾಡಬಾರ್ದು ಅನ್ನೋ ಉದ್ದೇಶ ಏನೂ ಇರಲಿಲ್ಲ, ಆದರೆ ಒಂದು ವಿಡಿಯೋ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅನ್ನೋ ರೀತಿ ಒಳಗಡೆ ಒಂದು ವಿಡಿಯೋನೇ ಮಾಡೋಣ ಅಂತ ಸುಮ್ಮನೆ ಆಗ್ಬಿಟ್ಟೆ. ಹಾಗೇನೇ ಕೆಲವೊಂದು ಕೆಲವೊಂದಲ್ಲ ಒಬ್ಬರೇ ನಮ್ಮ ಹತ್ರ ನೆಗೆಟಿವ್ ಕಮೆಂಟ್ ಹಾಕಿದ್ರು, ಅದರಿಂದ ಸ್ವಲ್ಪ ಬೇಜಾರು ಕೂಡ ಆಗಿ ನಾನು ಇದೆಲ್ಲ ನನಗೆ ಬೇಡವಾಗಿತ್ತು ಅಂತ ಸುಮ್ಮನೆ ಆಗ್ಬಿಟ್ಟೆ. ಈಗ ಬನ್ನಿ ಸರ್ವಸಿದ್ಧಿ ಗಿಡದ ಬಗ್ಗೆ ಹೇಳೋಣ. ನಾನು ತುಂಬ ಜನ ಕ್ವಶನ್ ಕೇಳ್ತೀರಾ, ಕೆಲವೊಂದು ಕ್ವಶನ್ನು ನಾನು ಈಗ ಹೇಳ್ತೀನಿ. ಏನು ಅಂತಂದರೆ, ಸಿಸ್ ನೀವು ಇದನ್ನು ಎಲ್ಲಿ ತೊಗೊಂಡ್ರಿ ಅಂತ ಕೇಳ್ತಾ ಇದ್ದೀರಾ. ನಾನು ಇದನ್ನು ತೊಗೊಂಡಿದ್ದು ಎಲ್ಲೇ ನರ್ಸರಿಲೇ ಆಗಲಿ ಅಮೆಝಾನಲ್ಲೇ ಆಗಲಿ ಕೂಡ ನಾನು ತೊಗೊಂಡಿಲ್ಲ ಸ್ನೇಹಿತರೆ. ನಾನು ಇದನ್ನು ತೊಗೊಂಡಿದ್ದು ನಮ್ಮ ಮನೆ ಪಕ್ಕದವ್ರ ಹತ್ರ. ಅವ್ರ ಹತ್ರ ನಾನು ತುಂಬ ವರ್ಷದಿಂದ ಅವ್ರ ಹತ್ರ ಸರ್ವಸಿದ್ಧಿ ಗಿಡ ಇದೆ ಅಂತ ನಂಗೆ ಗೊತ್ತಿರಲಿಲ್ಲ. ಬಟ್ ನಾನು ನೋಡಿದಾಗ ಒಂದು ಇದು ಸರ್ವಸಿದ್ಧಿ ಗಿಡನಾ ಅಂತ ಕೇಳಿದೆ, ಹ್ಞೂ ಅಂತ ಹೇಳಿದ್ರು. ಅದಕ್ಕೇನೆ ನಾನು ಒಂದು ಕಡ್ಡಿ ಕೊಡಿ ಅಂತ ಹೇಳ್ಬಿಟ್ಟು ಅದನ್ನ ಕಡ್ಡಿ ತೊಗೊಂಡು ಬಂದು ಅದನ್ನು ನೆಟ್ಟಿದ್ದು ನೀವು ವೀಡಿಯೋದಲ್ಲಿ ನೋಡಿದ್ದೀರಾ. ಹಾಗಾಗಿ ಅದನ್ನು ಕಡ್ಡಿ ಕೊಟ್ಟಿರೋದ್ರಿಂದ ಅದು ಸರ್ವಸಿದ್ಧಿ ಗಿಡ ಅಂತ ನಾನು ಮನೇಲಿ ಹಾಕಿ ಅದನ್ನು ಬೆಳೆಸ್ತಾ ಇದ್ದೀನಿ. ಮತ್ತು ಇನ್ನು ಇದು ಹಾಕಾದ್ಮೇಲೆ ನಿಮ್ಮ ಸಾಲ ಎಲ್ಲ ತೀರೋಯ್ತಾ ಸೀಸ್ ಅಂತ ಕೇಳಿದ್ದೀರಾ. ಸೊ ನನ್ನ ಅನಿಸಿಕೆ ಪ್ರಕಾರ ದುಡ್ದಿಲ್ಲ ಅಂದರೆ ಯಾವುದು ಸಾಲ ತೀರೋಗಲ್ಲ ಸ್ನೇಹಿತರೆ. ದುಡಿದ್ರೆ ಮಾತ್ರ ಎಲ್ಲನೇ ಸಾಲ ತೀರೋದು. ನಮ್ಮ ಹಾಸಿಗೆ ಎಷ್ಟಿರುತ್ತೋ ಅಷ್ಟು ಕಾಲು ಚಾಚಿದ್ರೆ ಎಲ್ಲ ಸಾಲ ಕೂಡ ತೀರೋಗುತ್ತೆ. ನನ್ನ ಸಂಪಾದನೆ ಹತ್ತು ಸಾವಿರ ಇದ್ದು ನಾನು ತಿಂಗ್ಳಿಗೆ ಒಂದು ಲಕ್ಷ ಸಾಲ ಮಾಡಿದ್ರೆ ಯಾವ ಸಾಲ ತೀರೋಗುತ್ತೆ ಅಲ್ವಾ? ಈಗ ಎಂತೆಂಥದ್ದೋ ಲಕ್ಷ ಲಕ್ಷ ದುಡ್ಡು ಕೊಟ್ಟು ಹೋಮ ಮಾಡಿಸಿ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳೋ ಅಂಥ ಕಾಲದಲ್ಲಿ ಒಂದು ಗಿಡದಿಂದ ನಮ್ಗೆ ಒಳ್ಳೇದಾಗುತ್ತೆ ಅಂದರೆ ಯಾಕೆ ಮಾಡಬಾರ್ದು? ಕಳ್ಕೊಳ್ಳೋದೇನಿದೆ? ನಮ್ಮ ಮನೆ ಮುಂದೆ ಒಂದು ಪಾಸಿಟಿವ್ ಎನರ್ಜಿ ಪಾಸ್ ಆಗುತ್ತೆ ಅನ್ನೋ ಉದ್ದೇಶದಿಂದನಾದರೂ ಆ ಗಿಡ ತೊಗೊಂಡ್ರೆ ಏನು ಪ್ರಾಬ್ಲಮ್ ಇರುತ್ತೆ? ಎಷ್ಟೆಷ್ಟೋ ಖರ್ಚು ಮಾಡಿಬಿಡ್ತಾ ಇದ್ದೀವಿ, ಒಂದು ಗಿಡದಿಂದ ನಮಗೆ ಲಾಸ್ ಆಗೋ ಅಂಥದ್ದು ಏನು ಕೂಡ ಇಲ್ಲ. ಹಾಗಾಗಿ ನನಗೆ ಆ ಗಿಡ ತೊಗೊಂಡೋಗಿಂದ ನಾನು ಕೂಡ ತುಂಬ ಸ್ಟ್ರಗಲ್ ಪಟ್ಟಿದ್ದೀನಿ, ನಾನು ತುಂಬ ತುಂಬ ಕಷ್ಟಪಟ್ಟಿದ್ದೀನಿ. ನಾನು ಸಾಲದಲ್ಲಿ ಸಿಲುಕಿರೋರ್ಗೆ ಮಾತ್ರ ಗೊತ್ತು ಸಾಲದಲ್ಲಿ ಎಷ್ಟು ಕಷ್ಟ ಇದೆ ಅಂತ. ಸುಮ್ಮನೆ ಏನೇನೋ ಹೇಳ್ದವ್ರಿಗೆಲ್ಲ ನಾವೇನು ಮಾಡೋಕ್ಕಾಗಲ್ಲ. ಹಾಗಾಗಿ ಸಾಲ ಅಂದರೆ ಏನು ಅಂತ ಪಾಪ ಅವ್ರು ಮಾಡಿ ಅವ್ರು ಅನುಭವಿಸ್ತಿರ್ತಾರೆ ನೋಡಿ, ಅವ್ರಿಗೆ ಗೊತ್ತಿರುತ್ತೆ. ಇರಲಿ, ನೆಕ್ಸ್ಟ್ ಹೇಳ್ತೀನಿ.
ನನಗೆ ಪರವಾಗಿಲ್ಲ ಸ್ನೇಹಿತರೆ. ನಾನು ಅದನ್ನ ತೊಗೊಂಡಾಗಿಂದ ನಾನು ಅದನ್ನ ನೆಟ್ಟಿ ಅಲ್ಲೇ ಸುಮಾರು ತ್ರೀ ಮಂತ್ಸು ಆಯ್ತಾ ಬಂತು. ನಾನು ಈಗ ಇರೋದಕ್ಕೆ ನಿಮಗೆ ನೋಡಿದ್ರೇ ಅನಿಸುತ್ತೆ. ಆವಾಗ ನಾನು ತುಂಬ ಒಡವೆ ಇಟ್ಟು ಸಾಲದ ಮೇಲೆ ಸಾಲ ಮಾಡ್ಕೊಂಡು ತುಂಬ ಸ್ಟ್ರಗಲ್ ಪಟ್ಟಿದ್ದೀನಿ. ಆ ಗಿಡ ಬಂದಿರೋದಕ್ಕೆ ನಾನು ಚೆನ್ನಾಗಾಗಿದ್ದೀನೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದರೆ ನನಗೆ ಮಾತ್ರ ಆ ಫೀಲ್ ಇದೆ, ಆ ಗಿಡದಿಂದ ನನಗೆ ಒಳ್ಳೆಯದಾಗಿದೆ ಅನ್ನೋ ಫೀಲು ಖಂಡಿತ ನನಗಿದೆ. ಹಾಗಾಗಿ ಆ ಗಿಡ ಬಂದಾಗಿಂದ ನಂಗೆ ಒಳ್ಳೆಯದಾಗಿದೆ ಸ್ನೇಹಿತರೆ. ಆಮೇಲೆ ನೆಕ್ಸ್ಟು ಇದು ನಮ್ಮೂರಲ್ಲಿ ಇದೇ ಸೀಸ್ ಅಂತ ಕೇಳ್ತಾ ಇದ್ದೀರಾ, ಇರ್ಬೋದೇನೋ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಸರ್ವಸಿದ್ಧಿ ಗಿಡದಲ್ಲಿ ಯಾವುದೇ ರೀತಿ ಸ್ಮೆಲ್ಲೆಲ್ಲ ಏನೂ ಕೂಡ ಬರ್ತಾ ಇಲ್ಲ. ಹಾಗೆಯೇ ಅದನ್ನು ನಿಮ್ಮ ಹೊಲದಲ್ಲಿ ಮತ್ತು ರೋಡ್ ಸೈಡೆಲ್ಲ ಇದೆ ಅಲ್ಲ, ಅದನ್ನ ಕೇಳ್ತಾ ಇದ್ದೀರಾ ನೀವು ಅನಿಸುತ್ತೆ. ಅದು ಸರ್ವಸಿದ್ಧಿ ಗಿಡ ಅಲ್ಲ ಸ್ನೇಹಿತರೆ, ಅದು ಕಾಡು ಶುಂಠಿ ಗಿಡ ಅಂತಾರೆ ನೋಡಿ, ಆ ಗಿಡ ಅದು. ಅದು ಸೇಮ್ ಸರ್ವಸಿದ್ಧಿ ಗಿಡ ಥರನೇ ಇದೆ. ನಾನು ತುಂಬ ಸಲ ಕನ್ಫ್ಯೂಸ್ ಆಗಿದ್ದು ಉಂಟು, ಏನು ಇವರೆಲ್ಲ ಈ ಥರ ಹೇಳ್ತಾ ಇದ್ದಾರೆ, ಅದು ನೋಡಿದ್ರೆ ಹಿಂಗೈತೆ, ಇದು ನೋಡಿದ್ರೆ ಈ ಥರ ಐತೆ ಸರ್ವಸಿದ್ಧಿ ಗಿಡ ಅಂತ. ನನಗೆ ತುಂಬ ಸಲ ಕಾಡಲ್ಲೆಲ್ಲ ಹುಟ್ಟುತ್ತೆ, ಇದಕ್ಕೆ ಯಾಕೆ ನಾವು ದುಡ್ಡು ಕೊಟ್ಟು ತಗೊಬೇಕು, ಆ ಥರ ಎಲ್ಲ ನನಗೂ ಕೂಡ ಆಗಿದ್ದುಂಟು. ಆ ಗಿಡನ ತೊಗೊಂಡು ನೀವು ಈ ಥರ ಹಿಂಗೆ ತೆಗ್ದು ಹಿಂಗೆ ಉಜ್ಜಿ ಸ್ಮೆಲ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅದು ಶುಂಠಿ ಘಮ ಬರುತ್ತೆ. ಹಾಗಾಗಿ ಅದು ಕಾಡು ಶುಂಠಿ ಗಿಡ ಸ್ನೇಹಿತರೆ, ಅದು ಸರ್ವಸಿದ್ಧಿ ಗಿಡ ಅಲ್ವೇ ಅಲ್ಲ. ಹಾಗೇನೇ ಮತ್ತು ಇದನ್ನಿಂದ ಹೇಗೆ ನಾವು ಮನೆ ಶುದ್ಧೀಕರಣ ಮಾಡ್ಬೋದು ಅಂತ ಹೇಳ್ತಾ ಕೇಳಿದ್ದೀರ. ಏನಿಲ್ಲ ಸ್ನೇಹಿತರೆ, ಹಸು ಗಂಜಲ ಮತ್ತು ಬೇರೆದು ಗೋಮೂತ್ರ ಅದೆಲ್ಲ ಸಿಕ್ಕಿಲ್ಲ ಅಂದಾಗ ಇದ್ರದ್ದು ಎಲೆದು ರಸ ಸ್ವಲ್ಪ ಹಾಕಿ ಪ್ರೋಕ್ಷಣೆ ಮಾಡಿದ್ರು, ಮನೆ ಒರೆಸ್ಬೇಕಾದ್ರೆ ಹಾಕೊಂಡ್ರು ಓಕೆ, ಬಟ್ ಮನೆಗೆ ಪ್ರೋಕ್ಷಣೆ ಮಾಡಿದ್ರು ಸರ್ವಸಿದ್ಧಿ ಗಿಡದಿಂದ ಶುದ್ಧೀಕರಣ ಆಗುತ್ತೆ ಅನ್ನೋದು ನಂಬಿಕೆ. ನಂಬಿಕೆ ಅಷ್ಟೇ ಬಿಟ್ಟರೆ ನಾನು ಬೇರೆ ಯಾವುದೇ ರೀತಿ ನಿಮ್ಮನ್ನು ದಾರಿ ತಪ್ಪಿಸೋ ಕೆಲಸ ಅಂತೂ ಖಂಡಿತ ಮಾಡ್ತಾ ಇಲ್ಲ. ಅದಕ್ಕೆಲ್ಲ ಬೇರೆ ಬೇರೆ ರೀತಿಯೆಲ್ಲ ಮಾತಾಡೋಕೆ ಹೋಗಬೇಡಿ. ಹಾಗೇನೇ ಸೀಸಿದ್ನ ನೀವು ನಮಗೆ ಕೊಡಲಿಕ್ಕಾಗುತ್ತಾ ಅಂತ ಹೇಳಿ ಕೇಳಿದ್ದೀರಾ. ನನಗೆ ಕೊಡಬೇಕು ಅನ್ನೋ ಉದ್ದೇಶ ಖಂಡಿತ ಇದೆ ಸ್ನೇಹಿತರೆ. ನಿಮಗೆ ನಾನು ಹೇಳ್ತಲ್ವಾ, ನಂಗೆ ಸಾಲದಲ್ಲಿ ಅನುಭವಿಸಿರೋರ್ಗೆ ಅಷ್ಟೇ ಗೊತ್ತು ಅದು ಸಾಲದ ನೋವು. ಅದರಿಂದ ಒಳ್ಳೇದಾಗುತ್ತೆ ಅನ್ನೋದಾದರೆ ಯಾಕೆ ಕೊಡಬಾರ್ದು? ನಾವು ಕೊಡೋದ್ರಲ್ಲಿ ತಪ್ಪೇನಿದೆ? ಖಂಡಿತ ಕೊಡ್ತೀನಿ. ಅದು ಗಿಡ ಇನ್ನು ತುಂಬ ಪುಟ್ಟ ಗಿಡ, ಅದನ್ನು ನಾನು ಬೇರೆ ಕೃಷಿ ಮಾಡಿ ನನಗೆ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನ ಜನಕ್ಕೆ ತಲುಪಿಸೋ ಪ್ರಯತ್ನ ಅಂತೂ ಮಾಡೇ ಮಾಡ್ತೀನಿ. ಅದು ಗಿಡ ಹಾಕಿ ಕೃಷಿ ಮಾಡ್ತೀನಲ್ವ, ಆ ವಿಡಿಯೋ ಖಂಡಿತ ಮಾಡಿ ಹಾಕ್ತೀನಿ. ಆವಾಗ ನಿಮಗೆ ಯಾರು ತುಂಬ ಪ್ರಾಬ್ಲಮಲ್ಲಿರ್ತೀರೋ ಅವ್ರಿಗೆ ತಲುಪಿಸೋವಂಥದ್ದು ಪ್ರಯತ್ನ ಅಂತೂ ಮಾಡೇ ಮಾಡ್ತೀನಿ. ಹಾಗೇನೇ ಇನ್ನೂ ಏನಪ್ಪ, ಸರ್ವಸಿದ್ಧಿ ಗಿಡ ಒಂದು ಇದ್ಬಿಟ್ರೆ ಸಾಕಸಿ, ಮನೇಲಿ ದುಡಿಯೋಕ್ಕೆ ಹೋಗೋದೇ ಬೇಡವಾ ಅಂತ ಹೇಳ್ದವ್ರಿಗೂ ಕೂಡ ಸಾಯೋನ್ಗೆ ಒಂದು ಗರಿಕೆಯಿಂದ ಜೀವ ಉಳಿಯುತ್ತೆ ಅನ್ನೋದಾದರೆ ಯಾಕೆ ಅದನ್ನ ಉಳ್ಸ್ಕೊಳಕ್ಕೆ ಹೋಗ್ಬಾರ್ದು ಅಲ್ವಾ ಸ್ನೇಹಿತರೆ, ಏನಂತೀರಾ? ಹಾಗಾಗಿ ನಾನು ಕೂಡ ಅದನ್ನು ಹೇಳ್ತೀನಿ. ಸರ್ವಸಿದ್ಧಿ ಗಿಡದಿಂದ ನನಗೆ ಒಳ್ಳೆಯದಾಗಿದೆ, ಖಂಡಿತ ನಿಮಗೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ಬಯಸ್ತೀನಿ. ಹಾಗೇನೇ ನಮಗೊಂದು ಕಳ್ಸೋಕ್ಕೆ ಹೇಳಿದೆ ಅಲ್ವಾ, ಅದಕ್ಕೆ ನೆಕ್ಸ್ಟು ನೆಕ್ಸ್ಟು ಹಾಂ ಯಾರೋ ಒಬ್ಬರು ಒಬ್ಬರು ಮಾತ್ರ ಕಮೆಂಟ್ ಹಾಕಿದರು, ಮೇಡಮ್ ನೀವು ಜನಗಳನ್ನ ಮೂರ್ಖರಾಗಿ ಮಾಡ್ತಾಯಿದ್ದೀರಾ, ಜನಗಳನ್ನ ದಾರಿ ತಪ್ಪಿಸ್ತಾ ಇದ್ದೀರಾ, ಜನಗಳನ್ನ ಮೂರ್ಖರಾಗಿ ಮೂರ್ಖರು ನಂಬ್ತಾರೆ, ಅದಕ್ಕೆ ಜನಗಳನ್ನ ಮೂರ್ಖರಾಗಿ ಮಾಡ್ತಾಯಿದ್ದೀರಾ ಅಂತ. ಖಂಡಿತ ಇಲ್ಲ ಸರ್, ಜನಗಳನ್ನ ಮೂರ್ಖರಾಗಿ ಮಾಡಿ ನಮಗೇನಾಗಬೇಕು ಏನಾಗಬೇಕು ಹೇಳಿ ಸರ್. ನಾನು ಫಸ್ಟ್ ಆಫ್ ಆಲ್ ಇದನ್ನ ಸೇಲಿಗೆ ಇಟ್ಟಿದ್ದೀನಿ ಅಂತಲೇ ಹೇಳಿಲ್ಲ, ಪೂರ್ತಿ ವೀಡಿಯೋ ನೋಡಿ. ನಾನು ಮಾರಾಟ ಮಾಡ್ತಾಯಿದ್ದೀನಿ, ನನ್ನ ಹತ್ರ ಪರ್ಚೇಸ್ ಮಾಡಿ ಯಾವತ್ತೂ ಹೇಳಿಲ್ಲ ಸರ್. ನಾನು ನನ್ನ ಯೂಟ್ಯೂಬ್ ಚಾನಲ್ನ ಚೆಕ್ ಮಾಡಿ ನೋಡಿ. ನಾನು ಚಾನಲ್ ಓಪನ್ ಮಾಡಿ ಎಷ್ಟು ಮೂರು ವರ್ಷ ಆಗಿದೆ. ನನ್ನ ವೀಡಿಯೋಗಳನ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ ನಾನು ಅಂಥ ದೊಡ್ಡ ದೊಡ್ಡದೇನಲ್ಲ ಸರ್, ನನಗೂ ಕೂಡ ಫ್ಯಾಮಿಲಿ ಇದೆ. ನೀವೊಂದು ಕಮೆಂಟಿಂದ ಕೆಲವು ಹೆಣ್ಮಕ್ಳು ಸೋಷಿಯಲ್ ಮೀಡಿಯಾನೇ ಬಿಟ್ಟು ಹೋಗೋವಂಥ ಪರಿಸ್ಥಿತಿ ಬರುತ್ತೆ. ಯೋಚನೆ ಮಾಡಿ ಕಮೆಂಟ್ ಹಾಕಿ. ನೀವು ಹಾಕಿರೋ ತಪ್ಪು ಅಂತ ನಾನೇನು ಹೇಳ್ತಾ ಇಲ್ಲ ಸರ್, ಆದರೆ ನಾನು ಜನಗಳನ್ನೆಲ್ಲ ಮೂರ್ಖಳಾಗಿ ಮಾಡೋಷ್ಟು ದೊಡ್ಡೋಳಲ್ಲ. ಇಷ್ಟು ಹೇಳಿದ್ದೀನಿ ಅಂತ ನಿಮಗೆ ಬೇಜಾರಾದರೆ I'm sorry. ಯಾರಿಗೂ ಕೂಡ ಹರ್ಟ್ ಮಾಡಬೇಕು ಅನ್ನೋ ಉದ್ದೇಶ ಅಂತೂ ನನಗಿಲ್ಲ. ಅಕಸ್ಮಾತ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ, ನನಗೂ ಕೂಡ ನೋವಾಗಿದೆ ನೀವು ಆ ಥರ ಹಾಕಿರೋದು. ಅಷ್ಟು ಕಮೆಂಟಲ್ಲಿ ನೀವು ಒಬ್ಬರು ಹಾಕಿರೋದ್ರಲ್ಲಿ ಅವರು ನನಗೆ ಹದಿನೇಳು ಜನ ಲೈಕ್ ಮಾಡಿದ್ದಾರೆ. ನಿಮಗೆ ಅವ್ರಿಗೆ ಇಷ್ಟ ಇಲ್ವೇನೋ ನನಗೆ ಗೊತ್ತಿಲ್ಲ, ಆದರೆ ನಾನು ಯಾರನ್ನೂ ಕೂಡ ಮೋಸ ಮಾಡೋ ಉದ್ದೇಶ ಖಂಡಿತ ಇಲ್ಲ ಸರ್. ಓಕೆ, ನೆಕ್ಸ್ಟು ನನಗೆ ಹೇಗೆ ಕಳಿಸ್ತೀರ ಅಂದಾಗ ಅದನ್ನ ವೀಡಿಯೋ ಮಾಡಿ ತಿಳಿಸ್ತೀನಿ ಸ್ನೇಹಿತರೆ. ಇಷ್ಟು ಇನ್ಫಾರ್ಮೇಷನ್ನು ನಿಮಗೆ ಸಾಕು ಅಂತ ಅನಿಸುತ್ತೆ. ನನಗೆ ಒಳ್ಳೆಯದಾಗಿದೆ ಖಂಡಿತ, ನನಗೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಒಳ್ಳೆಯದಾಗಿದೆ, ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತಲೇ ಬಯಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡಿದ್ದೀರಾ ಅವರಿಗೆಲ್ಲ ಕೂಡ ಧನ್ಯವಾದಗಳು. ನೆಕ್ಸ್ಟು ಈಗೇನೇ ಸರ್ವಸಿದ್ಧಿ ಗಿಡ ಮತ್ತು ಸರ್ವಸಿದ್ಧಿ ಗಿಡ ಮತ್ತು ನನ್ನ ಫ್ಯಾಮಿಲಿ ಲಾಗ್ ಬಗ್ಗೆ ಈಗೇನೆ ವೀಡಿಯೋ ಹಾಕ್ತೀನಿ, ದಯವಿಟ್ಟು ನೋಡಿ ಸಹಕರಿಸಿ. ಸರ್ವಸಿದ್ಧಿ ಗಿಡದಿಂದ ಖಂಡಿತ ಒಳ್ಳೆಯದಾಗಿದೆ, ಅದನ್ನು ನೀವು ಎಲ್ಲಾದರೂ ಸಿಕ್ಕಿದ್ರೆ ತೊಗೊಳ್ಳಿ. ಆಮೇಲೆ ಲೆಮನ್ ಗ್ರಾಸ್ ಗಿಡ ತೋರಿಸ್ಬಿಟ್ಟು ಸಿಸ್ ಇದು <laughs> ಸರ್ವಸಿದ್ಧಿ ಗಿಡನ ಅಂತ ಕೇಳ್ತಾ ಇದ್ದೀರಾ. ಅದು ಸರ್ವಸಿದ್ಧಿ ಗಿಡ ಅಲ್ಲ ಸಿಸ್, ಅದು ಟೀಗೆಲ್ಲ ಹಾಕೊಂಡು ಕುಡಿತಾರೆ, ಅದು ಲೆಮನ್ ಗ್ರಾಸು. ಇದೇ ಬೇರೆ ಥರ ಇದೆ, ಅದೇ ಬೇರೆ ಥರ ಇದೆ. ಈಗ ನಾನು ಸರ್ವಸಿದ್ಧಿ ಗಿಡ ಎಷ್ಟು ದೊಡ್ಡದಾಗಿದೆ ಅನ್ನೋದು ಕೂಡ ವೀಡಿಯೋ ಇದರಲ್ಲಿ ಹಾಕ್ತೀನಿ, ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹಾಗೆ ಇರಲಿ. ವೀಡಿಯೋನೋರು ನೋಡೋರು ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಹೇಗೆ ಅನಿಸ್ತಾ ಇದೆ ಅಂತ ತಿಳಿಸಿ. ಇಲ್ಲಿಗೆ ನನ್ನ ಪುಟ್ಟ ವೀಡಿಯೋ ಕೂಡ ಮುಗೀತು. ಯಾರಿಗಾದರೂ ಬೇಜಾರಾಗಿದ್ದರೆ, ಯಾರಿಗಾದರೂ ಕಮೆಂಟ್ಗೆ ರಿಪ್ಲೈ ಮಾಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ದಯವಿಟ್ಟು ನನ್ನ ಕ್ಷಮಿಸಿ.
ಇದೇ ನೋಡಿ ಸ್ನೇಹಿತರೆ ಸರ್ವಸಿದ್ಧಿ ಗಿಡ ಅಂದರೆ ಸೇಮ್ ಇದೇ ಥರನೇ ಕಾಡು ಶುಂಠಿ ಗಿಡ ಕೂಡ ಇರೋದು. ನಮ್ಮ ಗಿಡ ಇಷ್ಟುದ್ದ ಆಗಿದೆ, ಸ್ವಲ್ಪ ಅದರಲ್ಲಿ ಯೆಲ್ಲೋ ಕಲರ್ ಆಗಬೇಕು, ಅದು ಸ್ವಲ್ಪ ಕಡ್ಡಿ ಬಲ್ತಾಗ ನಾನು ಅದನ್ನು ಬೇರೆ ಪಾರ್ಟಿಗೆ ಕೃಷಿ ಮಾಡಲಿಕ್ಕೆ ಸಾಧ್ಯ ಆಗೋದು. ಇಲ್ಲ ಅಂದರೆ ಅದನ್ನು ಕೃಷಿ ಮಾಡೋಕ್ಕಾಗಲ್ಲ. ಇದು ಕೂಡ ಒಣಗೋಗುತ್ತೆ ಮತ್ತು ಅದು ಕೂಡ ಒಣಗೋಗುತ್ತೆ. ಚೆನ್ನಾಗಿ ಬದುಕಿರೋನ್ನ ಯಾರೇ ಹೋಗಿ ಕೇಳಿ ನನಗೊಂದು ಸರ್ವಸಿದ್ಧಿ ಗಿಡ ಕೊಡಿ ಅಂತ, ಅವ್ರು ನಿಜವಾಗ್ಲೂ ಕೊಡಲ್ಲ ಸ್ನೇಹಿತರೆ. ನನಗೆ ಕೊಟ್ಟಿರೋದೇ ಗ್ರೇಟು ನಿಜವಾಗ್ಲೂ. ಅವ್ರಿಗೆ ನಾನು ತುಂಬ thanks ಹೇಳ್ತಾ ಇದ್ದೀನಿ. ನಿಮಗೂ ಕೂಡ ಕೊಡೋ ಪ್ರಯತ್ನ ಅಂತೂ ಮಾಡೇ ಮಾಡ್ತೀನಿ. ಆವಾಗ ನಾನು ವಿಡಿಯೋ ಮಾಡಿ ತಲುಪಿಸ್ತೀನಿ. ಹಾಗೆ ನಾನು ಹೇಳಿದ್ನಲ್ವ, ಕಾಡು ಶುಂಠಿ ಗಿಡ ಅಂದರೆ ಆ ಎಲೆನ ಕಿತ್ತಿ ಈ ಥರ ಹಿಂಗೆ ಉಜ್ಜಿ ನೀವು ಅದನ್ನು ಸ್ಮೆಲ್ ಮಾಡಿದಾಗ ಆ ಸ್ಮೆಲ್ಲಿಂದನೇ ಗೊತ್ತಾಗುತ್ತೆ ಅದರಲ್ಲಿ ಶುಂಠಿ ಘಮ ಬರೋದ್ರಿಂದ ಅದು ಕಾಡು ಶುಂಠಿ ಗಿಡ ಅಂತ. ಅದು ಹಸುಗೆಲ್ಲ ಹಾಕ್ಲಿಕ್ಕೆ ಯೂಸ್ ಮಾಡ್ತಾರೆ. ಇದು ಮಾತ್ರ ಸರ್ವಸಿದ್ಧಿ ಗಿಡ. ನೋಡಿ ಈ ಥರ ಇದೆ ಅಲ್ವಾ, ಆ ಕಡ್ಡಿಗಳೆಲ್ಲ ಒಂದು ಎಲ್ಲೋ ಬ್ಯಾಂಬೂ ಸ್ಟಿಕ್ ಬರುತ್ತೆ ನೋಡಿ, ಆ ಥರ ಆಗುತ್ತೆ. ನಿಮ್ಗೆ ಇಷ್ಟ ಆಯಿತು ಅನಿಸುತ್ತೆ.
Thank you friends, bye.